ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯ ಬಗ್ಗೆ ಏನೆಲ್ಲ ಶುಭ ಫಲಗಳು ಇದೆ ಅಂತ ನಾವು ತಿಳಿದುಕೊಳ್ಳೋಣ. ಈ ಕುಂಭರಾಶಿಯವರು ಅಂದರೆ ಪ್ರೀತಿ ಪಾತ್ರರೊಂದಿಗೆ ಉತ್ತಮವಾಗಿರತಕ್ಕಂತಹ ಸಮಯವನ್ನು ಕಳೆಯುವಂಥದ್ದು. ಪ್ರೇಮಿಗಳಿಗೆ ಮತ್ತು ಸಂಬಂಧಗಳನ್ನು ಮುಂದಿನ ಹಂತಕ್ಕೆ ಇವರು ಒಂದು ಒಳ್ಳೆಯ ಅಂದರೆ ಸಮಯ ಅಂತಲೇ ಹೇಳ್ಬಹುದು, ಒಳ್ಳೆಯ ಸಮಯ. ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಅದ್ಭುತವಾದಂತಹ ಒಂದು ಇವ್ರಿಗೆ ಶುಭ ಫಲಗಳು. ಜೊತೆಗೆ ಎಚ್ಚರಿಕೆ ಅನ್ನಬೇಕು ಅಂದರೆ ಸಲಹೆ ಅಂತ ಇವ್ರಿಗೆ ಎಚ್ಚರಿಕೆ, ಎಷ್ಟು ಎಚ್ಚರಿಕೆಯಿಂದ ಇವ್ರು ಇರ್ತಾರೋ ಅಷ್ಟು ಜಾಗ್ರತೆಯಿಂದ ಇವ್ರಿಗೆ ಇದ್ದರೆ ತುಂಬಾ ಉತ್ತಮ. ಮತ್ತು ಈ ಗುರು ಹಿರಿಯರ ಹತ್ರ ಸಲಹೆ ತಗೊಂಡು ಮುಂದುವರೆದ್ರೆ ಇನ್ನೂ ಉತ್ತಮ. ಮತ್ತು ಇವರು ಈ ವರ್ಷದಲ್ಲಿ ಏನಪ್ಪ ಉತ್ತಮವಾಗಿರತಕ್ಕಂತಹ ಪರಿಹಾರಗಳು ಇವ್ರಿಗೆ ದೊರೆಯುತ್ತೆ ಅದು ಅಂತ ಅಂದರೆ ನೀವು ಏನು ನೋಡಲೇಬೇಕು, ಅದರ ಉಪಯೋಗವನ್ನು ಪಡ್ಕೋಬೇಕು, ಪರಿಹಾರಗಳನ್ನು ನಿಮಗೆ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಏನಪ್ಪ ಅಂತ ಅಂದರೆ ಈ ಕುಂಭರಾಶಿಯವರಿಗೆ ಒಂದು ಪರಿಹಾರ ಅಂತ ಅಂದರೆ ಈ ಶನಿ ಭಗವಾನರಿಗೆ ಪೂಜೆಯನ್ನು ಮಾಡತಕ್ಕಂಥದ್ದು. ನಿಮ್ಮ ರಾಶಿಯ ಅಧಿಪತಿ ಈ ಶನಿ ಭಗವಾನರು. ಇವರ ಅನುಗ್ರಹ ಪಡೀಲಿಕ್ಕೆ ನೀವು ಪ್ರತಿ ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಅದ್ಭುತವಾಗಿರುವ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಈ ಶನಿ ಭಗವಾನರು ಅಂದರೆ ಒಂದು ಒಲವು ನಿಮ್ಮ ಮೇಲೆ ಇರುತ್ತೆ, ಅವರ ಕೃಪೆ ಅನ್ನೋದು ನಿಮ್ಮ ಮೇಲೆ ಸದಾ ಇರುತ್ತೆ ಮತ್ತು ಅವರ ಪ್ರಭಾವ ಕಡಿಮೆ ಆಗುತ್ತೆ. ಜೊತೆಗೆ ನೀವು ಹನುಮಾನ್ ಚಾಲೀಸ ಪ್ರತಿದಿನ ಈ ಪಠಣೆ ಮಾಡೋದ್ರಿಂದ ನಿಮ್ಮ ಆತ್ಮವಿಶ್ವಾಸ, ಈ ಧೈರ್ಯ, ನಿಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ಸಿಕ್ಕಾಬಟ್ಟೆ ಇರುತ್ತೆ. ಈ ಹನುಮಾನ್ ಚಾಲೀಸವನ್ನು ಪಠನೆ ಮಾಡುವಂಥ ಪ್ರಯತ್ನವನ್ನು ನೀವು ಮಾಡಬೇಕಾಗುತ್ತೆ. ಗಣಪತಿಗೆ ಆದಷ್ಟು ಪೂಜೆಯನ್ನು ಮಾಡಿ. ಈ ರಾಹು ಕೇತುಗಳ ಪ್ರಭಾವದಿಂದ ಉಂಟಾಗತಕ್ಕಂತಹ ಕೆಲ ಅಡೆತಡೆಗಳು ನಿವಾರಿಸುವುದಕ್ಕೆ ಆದಷ್ಟು ನೀವು ಈ ಗಣೇಶನನ್ನು ಪ್ರಾರ್ಥಿಸಿ ಪೂಜೆಯನ್ನು ಸಲ್ಲಿಸಿ. ಒಂದು ಅಂದರೆ ಅತ್ಯಂತ ಪರಿಣಾಮಕಾರಿಯಾದಂತಹ ಒಂದು ಪ್ರಭಾವ ನಿಮ್ಮ ಮೇಲೆ ಬರುತ್ತೆ. ಈ ಗಣೇಶನ ಪೂಜೆ ಮಾಡೋದ್ರಿಂದ ಈ ಗ್ರಹಗಳ ಪ್ರಭಾವಗಳು ಏನಿದಾವಲ್ಲ, ಆ ಗ್ರಹಗಳ ಪ್ರಭಾವಗಳು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ಗುರುವಿನಿಂದ ಅನುಗ್ರಹ ಸಿಗುತ್ತೆ. ಶನಿ ಪರಮಾತ್ಮ ಅಂದರೆ ಶನಿ ಭಗವಾನರ ಅನುಗ್ರಹ ಸಿಗೋದ್ರ ಜೊತೆಗೆ ರಾಹುಕೇತುಗಳ ಪರಿಣಾಮ ಕೂಡ ನಿಮಗೆ ವಕ್ರೀಯ ಪ್ರಭಾವಗಳು ಕಡಿಮೆ ಆಗತಕ್ಕಂಥದ್ದು ಮತ್ತು ಈ ದುಷ್ಟ ಫಲಗಳ ಪ್ರಭಾವಗಳು ಕಡಿಮೆ ಆಗುತ್ತೆ, ಒಳ್ಳೆ ಫಲ ಸಿಗುತ್ತೆ, ಅನುಕೂಲ ಆಗುತ್ತೆ. ಈ ಪರಿಹಾರಗಳು ನೀವೇನಾದರೂ ದುಡ್ಡು ಕೊಟ್ಟು ಖರ್ಚು ಮಾಡತಕ್ಕಂಥ ಪರಿಹಾರಗಳು ಅಲ್ಲ. ನೀವು ಅಂದರೆ ಈ ಶನಿವಾರ ದಿನ ಮಡಿಯನ್ನುಟ್ಟು ನೀವು ಈ ತಲೆ ಮೇಲೆ ಸ್ನಾನ ಮಾಡಿಕೊಂಡು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಶನಿದೇವರ ದೇವಾಲಯಕ್ಕೆ ಹೋಗಿ ಅವರ ಕೃಪೆಗೆ ಪಾತ್ರರಾಗಿ ಆದಷ್ಟು ಸರ್ವ ದೋಷಗಳು ನಿವಾರಣೆಯಾಗಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರ್ತಾ ಹೋಗುತ್ತೆ.
ಈ ಕುಂಭರಾಶಿಯವರಿಗೆ ಹೇಳಬೇಕು ಅಂದರೆ ಬಹು ನಿರೀಕ್ಷಿತವಾಗಿರುವ ಈ ಎರಡು ಸಾವಿರದ ಇಪ್ಪತ್ತಾರರ ವಿಡಿಯೋ ಅಂದರೆ ಬಹಳನೇ ಸ್ಪೆಷಲ್ ಇವ್ರಿಗೆ. ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ವೃತ್ತಿ ಜೀವನ ಯಾವ ಥರ ಇದೆ, ಹಣಕಾಸಿನ ಸ್ಥಿತಿ ಯಾವ ಥರ ಇರುತ್ತೆ, ಮತ್ತು ನಿಮ್ಮ ಪ್ರೀತಿ ಜೀವನ ಯಾವ ಥರ ಇರುತ್ತೆ, ಕೌಟುಂಬಿಕ ಜೀವನ ಮತ್ತು ಆರೋಗ್ಯ, ಇವನ್ನೆಲ್ಲ ನಾವು ನೋಡಬೇಕಾಗಿ ಅಂದರೆ ಅದ್ಭುತವಾಗಿರತಕ್ಕಂತಹ ಫಲಗಳನ್ನು ಕೊಡುವ ಅದೃಷ್ಟವಾದ ತಿಂಗಳುಗಳು ಯಾವುದು ಮತ್ತು ನಿಮಗೆ ಪರಿಹಾರಗಳು ನೀವು ಏನು ನೋಡ್ಕೋಬೇಕು. ಯಾಕೆ ಅಂದರೆ ಅಷ್ಟು ವರ್ಕ್ ಅನ್ನೋದು ಇರುತ್ತೆ, ಅಷ್ಟು ನಿಮಗೆ ಫಲವನ್ನು ಕೊಡುತ್ತೆ. ನಿಮಗೆ ಏನಪ್ಪ ಈ ಪರಿಹಾರ ಮತ್ತು ನಿಮಗೆ ಎಚ್ಚರಿಕೆ ಏನು, ನಾವು ಮುಂಜಾಗ್ರತೆ ಅನ್ನೋದು ಏನು ವಹಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ಫಸ್ಟಿಂದ ಹಿಡಿದು ಕೊನೆಯ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರ್ಯಾರಿದ್ದಾರೆ ಕುಂಭರಾಶಿಯವರು ಅವರಿಗೆಲ್ಲ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕುಂಭರಾಶಿಯವರಿಗೆ ತುಂಬ ಅಂದರೆ ಆತುರದ ಸ್ವಭಾವ ಸ್ವಲ್ಪ, ಹಾಗಾಗಿ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಅಥವಾ ಒಂದು ಏನು ಅವ್ರ ಮನಸ್ಸಿನಲ್ಲಿ ಒಂದು ಪ್ಲಾನ್ ಅಂತ ಒಂದು ಸ್ಕೆಚ್ ಅಂತ ಮಾಡ್ಕೊಂಡಿರ್ತಾರೆ, ಅದು ತುಂಬ ಮುಖ್ಯವಾಗಿರುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿರತಕ್ಕಂತಹ ಗ್ರಹಗಳ ಬದಲಾವಣೆ ನಾವಿಲ್ಲಿ ನೋಡೋಣ. ಈ ಜೂನ್ ತಿಂಗಳಲ್ಲಿ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಅಕ್ಟೋಬರ್ ಅಂತ್ಯದಲ್ಲಿ ಸಿಂಹ ರಾಶಿಗೆ ಕಟಕ ರಾಶಿಯಿಂದ ಪ್ರವೇಶ ಮಾಡತಕ್ಕಂಥದ್ದು. ಗುರು ಇನ್ನು ಈ ಡಿಸೆಂಬರ್ನಲ್ಲಿ ಈ ವಕ್ರೀಯನಾಗುವಂಥದ್ದು. ಇನ್ನು ಶನಿ ಮೀನ ರಾಶಿಯಲ್ಲಿ ಇರತಕ್ಕಂಥದ್ದು. ರಾಹು ಎರಡು ಸಾವಿರದ ಇಪ್ಪತ್ತಾರು ಆರಂಭದಲ್ಲಿಯೇ ಕುಂಭರಾಶಿಯಲ್ಲೇ ಇರ್ತಾರೆ. ನಂತರ ಮಕರ ರಾಶಿಗೆ ಪ್ರವೇಶ ಮಾಡೋದು. ಈ ಡಿಸೆಂಬರ್ನಲ್ಲಿ ಹದಿನೆಂಟು ತಿಂಗಳು ಕಾಲ ಇವರು ಇರ್ತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರು ಆರಂಭದಿಂದನೇ ಕೇತು ಸಿಂಹರಾಶಿಯಲ್ಲಿ ಇರ್ತಾರೆ. ನಂತರ ಈ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡತಕ್ಕಂಥದ್ದು. ಇದು ಒಂದಿಷ್ಟು ಗ್ರಹಗಳ ಪ್ರಮುಖವಾಗಿರತಕ್ಕಂತಹ ಒಂದು ಬದಲಾವಣೆ ಅಂತ ಅನ್ಬಹುದು. ಮತ್ತು ಇದರ ಪರಿಣಾಮಗಳು ಯಾವ ಥರ ಆಗುತ್ತೆ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರ ಜೀವನದ ಮೇಲೆ ಪ್ರಮುಖವಾಗಿರುವ ಈ ಒಂದು ರಾಶಿಯ ಅಧಿಪತಿ ಯಾರು? ಶನಿ ಗ್ರಹ ಹಾಗೂ ಗುರು ಮತ್ತು ರಾಹುಕೇತುಗಳ ಒಂದು ಪ್ರಭಾವ ಯಾವ ಥರ ಇರುತ್ತೆ, ಯಾವ ಥರ ಜೀವನದ ಮೇಲೆ ಬೀರುತ್ತೆ, ನಿಮ್ಮ ಜೀವನದ ಮೇಲೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಿಕ್ತು ಅಂತ ಈ ಗತ್ತು ಪಾಠ ಕಲಿಸುತ್ತೆ. ಕಠಿಣವಾಗಿರತಕ್ಕಂತಹ ಪರಿಶ್ರಮಗಳು ನಿಮಗೆ ಜೀವನ ಅಂದರೆ ಏನು, ಭವಿಷ್ಯ ನಾನು ಯಾವ ರೀತಿ ರೂಪಿಸ್ಕೋಬೇಕು, ಜನ ಅಂದರೆ ಏನು ಅನ್ನುವಂತಹ ಬಹಳಷ್ಟು ಅನುಭವಗಳನ್ನು ತಂದುಕೊಡತಕ್ಕಂತಹ ಒಂದು ಈ ಸಂದರ್ಭ. ಮತ್ತು ಈ ಒಂದು ವರ್ಷ ಅಂದರೆ ಅಂದರೆ ಎಜುಕೇಟೆಡ್ ವರ್ಷ. ನಿಮಗೆ ಏನಪ್ಪ ಕಲಿಸ್ತಾನೆ? ಶಿಸ್ತು ಕಲಿಸ್ತಾನೆ ಶನಿ ಭಗವಾನರು. ಇನ್ನೂ ಅನೇಕ ಸವಾಲುಗಳು ಎದುರಿಸಬೇಕಾಗುತ್ತೆ. ಮತ್ತು ಅದನ್ನು ಯಾವ ರೀತಿ ನೀವು ಜಯಿಸಬೇಕು, ನಿಮಗೆ ಒಂದು ಈ ಸಕ್ಸಸ್ ಅನ್ನೋದು ಸಿಗುತ್ತೆ. ಈ ತುಂಬ ಮುಖ್ಯವಾಗಿರುವಂಥದ್ದು ಇಲ್ಲಿ ವಿಶೇಷವಾಗಿ ವೃತ್ತಿ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳು ಆಗುತ್ತೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂತ ನೋಡಿದರೆ, ಈ ವರ್ಷ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿ ಕಾಣುವಂತಹ ಈ ಸಾಧ್ಯತೆಗಳು ಕಂಡುಬರುತ್ತೆ. ಅಂದರೆ ನಿಮ್ಮ ಶ್ರಮ, ನಿಮ್ಮ ಶ್ರಮಕ್ಕೆ ತಕ್ಕಂತಹ ಒಂದು ಫಲ ಅನ್ನೋದು ಸಿಗುತ್ತೆ ಅನ್ನೋದು. ಅಂದರೆ ಸಾವಿರಾರು ಜನಗಳ ಮಧ್ಯೆ ನೀವಿದ್ದರೂ ನಿಮ್ಮನ್ನು ಗುರುತಿಸಲ್ಪಡ್ತಾರೆ ಜನ, ನಿಮ್ಮನ್ನು ಅರ್ಥ ಮಾಡಿಕೊಳ್ತಾರೆ. ಈ ವೃತ್ತಿ ಜೀವನದ ಬಗ್ಗೆ ನೀವೇನು ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ. ವೃತ್ತಿ ಜೀವನದ ಮೇಲೆ ಅನೇಕ ಏರಿಳಿತಗಳು, ತೊಂದರೆಗಳು ಇದ್ದರೂ ಕೂಡ ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗುವಂತಹ ಸಾಧ್ಯತೆಗಳು ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ, ನಿಮ್ಮ ವೃತ್ತಿ ಜೀವನದಲ್ಲಿ ಕಂಡುಬರುತ್ತೆ. ಈ ಸವಾಲುಗಳೇ ನಿಮಗೆ ಶಕ್ತಿ ಆಗಬಹುದು. ಅದನ್ನೇ ನೀವು ಅರ್ಥ ಮಾಡಿಕೊಂಡ್ರೆ ಮುಂದೆ ನಡೆಯುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಈ ಹಣಕಾಸಿನ ಸ್ಥಿತಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ಉತ್ತಮವಾಗಿರತಕ್ಕಂತಹ ಒಂದು ವರ್ಷ. ಹಣದ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ. ಈ ಸವಾಲುಗಳ ಮಧ್ಯದಲ್ಲಿಯೇ, ಕಠಿಣ ತೊಂದರೆಗಳ ಮಧ್ಯದಲ್ಲಿಯೇ ಕೂಡ ನೀವು ಈ ಸಂಪಾದನೆ ಮಾಡುವುದಕ್ಕೆ ಅವಕಾಶ ಅಂದರೆ ಕಂಡುಬರುತ್ತೆ. ಹಳೆಯ ಸವಾಲುಗಳು ಒಂದು ಸರಿಯಾಗುವಂತಹ ಒಂದು ಸಾಧ್ಯತೆಗಳು ಇಲ್ಲಿ ನೋಡಬಹುದು. ಈ ರಾಹುವಿನ ಪ್ರಭಾವದಿಂದ ಏನಾಗುತ್ತೆ? ಅನಗತ್ಯವಾಗಿರತಕ್ಕಂತಹ ಒಂದಷ್ಟು ಖರ್ಚುಗಳು ಎದುರಾಗುತ್ತೆ, ಸ್ವಲ್ಪ ದುಡ್ಡಿಗೆ ಸಮಸ್ಯೆಗಳು ಎದುರಾಗುತ್ತೆ. ಮತ್ತು ಈ ಸಂದರ್ಭದಲ್ಲಿ ನೀವು ತುಂಬಾ ಜಾಗರೂಕರಾಗಿ ಇರಬೇಕಾಗುತ್ತೆ. ಈ ಹಣಕಾಸಿನ ವಿಚಾರದಲ್ಲಿ ಉದಾರತೆಯನ್ನು ತೋರಿಸಬೇಕು. ಅಂದರೆ ದುಡ್ಡು ಬಂದಿದೆಯಾ ಇಲ್ಲ, ಜಾಗರೂಕತೆಯಾಗಿ ನಾವು ಇಟ್ಕೋಬೇಕಾ, ಪ್ರಯತ್ನ ಮಾಡಬೇಕಾ, ಇನ್ನೂ ದೀರ್ಘಾವಧಿಯ ಹೂಡಿಕೆಗಳ ಬಗ್ಗೆ ಯೋಚನೆ ಮಾಡಬೇಕು. ತುಂಬಾ ಉತ್ತಮವಾಗಿರತಕ್ಕಂತಹ ಒಂದು ವಿಚಾರ ನಿಮ್ಮ ಹಣಕಾಸಿನ ಈ ಸ್ಥಿತಿಗತಿ ಸಂಬಂಧಪಟ್ಟಂತಹ. ಇನ್ನು ನಿಮ್ಮ ಈ ಪ್ರೀತಿ ಪ್ರೇಮ ಜೀವನ ಯಾವ ಥರ ಇರುತ್ತೆ, ವಿಶೇಷವಾಗಿ ಪ್ರೇಮಿಗಳು ನೀವು ಇದ್ದೀರಾ ಅಂದರೆ ಪ್ರೇಮ ಜೀವನ ಯಾವ ಥರ ಇರುತ್ತೆ ನೋಡಿ. ಈ ಪ್ರೇಮಿಗಳಿಗೆ ಇದು ಉತ್ತಮವಾಗಿರತಕ್ಕಂತಹ ಒಂದು ವರ್ಷ. ನಿಮ್ಮಿಬ್ಬರ ನಡುವಿನ ಕೆಲ ಸಂಬಂಧಗಳು ಗಟ್ಟಿಯಾಗ್ತವೆ. ಸ ಆ ರೀತಿ ಗಟ್ಟಿಯಾಗುವುದಕ್ಕೆ ತುಂಬಾ ಸಾಧ್ಯತೆ ಇಲ್ಲಿ ಕಾಣಬಹುದು. ಅಂದರೆ ಪರಸ್ಪರ ತಿಳುವಳಿಕೆ ಹೆಚ್ಚಾಗುತ್ತೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದಕ್ಕೆ ಹೆಚ್ಚಾಗುವಂಥದ್ದು. ಈ ಸಣ್ಣ ಪುಟ್ಟ ವಿಷಯಗಳಿಗೆ ವಾದ ವಿವಾದಗಳು ಇರುತ್ತೆ, ಅದ್ರ ಬಗ್ಗೆ ಎಚ್ಚರಿಕೆ ಅನ್ನೋದು ಇರಬೇಕು. ಇನ್ನು ವಿವಾಹದ ಬಗ್ಗೆ ಸ್ವಲ್ಪ ಯೋಚನಿಸಬೇಕು. ಶುಭ ಸುದ್ದಿಗಳು ಕಂಡುಬರುತ್ತೆ. ಸ್ವಲ್ಪ ಹಿರಿಯರ ಮನ ವಹಿಸುವಂತಹ ಪ್ರಯತ್ನ ವಿಶೇಷವಾಗಿ ಈ ಪ್ರೇಮಿಗಳು ಮಾಡಲೇಬೇಕು. ಇನ್ನು ನಿಮ್ಮ ಕೌಟುಂಬಿಕ ಜೀವನ ಯಾವ ಥರ ಇರುತ್ತೆ, ನಿಮ್ಮ ಕುಟುಂಬದಲ್ಲಿ ಯಾವ ಥರ ನಿಮ್ಮ ಈ ಜೀವನ ಇರುತ್ತೆ ಅಂತ ಅಂದರೆ ಕುಟುಂಬದಲ್ಲಿ ಕೆಲವು ಸಾಮರಸ್ಯಗಳು ಇದ್ದೇ ಇರುತ್ತವೆ. ಕುಟುಂಬದ ಸದಸ್ಯರ ಬೆಂಬಲ ಅನ್ನೋದು ನಿಮಗೆ ಸಿಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಇತರ ಕ್ಷೇತ್ರಗಳಲ್ಲಿಯೂ ಕೂಡ ಬಹಳಷ್ಟು ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಗಳು ಇದೆ. ಒಬ್ಬರಿಗೊಬ್ಬರು ಕುಟುಂಬದಲ್ಲಿ ಒಂದು ಸಹಾಯ ಅನ್ನುವಂಥದ್ದು ಸಿಗುತ್ತೆ. ಅಂದರೆ ನಿಮಗಿಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು. ಬಹಳಷ್ಟು ಮುಖ್ಯವಾಗಿರತಕ್ಕಂತಹ ವಿಚಾರ. ಆರೋಗ್ಯದ ಬಗ್ಗೆ ಹೇಗಿದೆ ಅಂತ ನೋಡೋದಾದರೆ ನಿಮ್ಮ ಹೈಲೈಟ್ ಆಗಿರುವಂತಹ ಅದೃಷ್ಟದ ತಿಂಗಳುಗಳು ಯಾವುದು, ನಿಮಗೆ ಅದ್ಭುತವಾಗಿರತಕ್ಕಂತಹ ಪರಿಹಾರಗಳು ಯಾವುದು ಅಲ್ವಾ? ಹಾಗಾಗಿ ಏನು ತುಂಬ ಅಂದರೆ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು, ನಾನು ನಿಮಗೆ ಮೊದಲೇ ತಿಳಿಸಿದ್ದೀನಿ. ಆದಷ್ಟು ಪ್ರತಿ ಶನಿವಾರದಂದು ನೀವು ಶನಿ ಭಗವಾನರ ದೇವಸ್ಥಾನ ದೇವಾಲಯಗಳಿಗೆ ಹೋಗಿ ಪೂಜೆಯನ್ನು ಮಾಡಿಸಿ, ತೈಲಾಭಿಷೇಕವನ್ನು ಮಾಡಿಸಿ. ಇಲ್ಲ ನಮಗೆ ಅಷ್ಟೊಂದು ಸಾಧ್ಯ ಇಲ್ಲ, ಅನುಕೂಲ ಇಲ್ಲ ಅನ್ನೋರು ಆದಷ್ಟು ಈ ಎಣ್ಣೆಯನ್ನು, ಎಳ್ಳು ಎಣ್ಣೆಯನ್ನಾದರೂ ದಾನವಾಗಿ ನೀಡಿ. ಈ ಕುಂಭರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಏನೆಲ್ಲ ಒಂದು ಫಲ ಸಿಗುತ್ತೆ ಅಂತ ಅಂದರೆ ಈ ವರ್ಷ ನಿಮಗೆ ಉತ್ತಮ ಆರೋಗ್ಯ, ಆರೋಗ್ಯದ ಬಗ್ಗೆ ಏ ಅಂದರೆ ದೊಡ್ಡ ಸಮಸ್ಯೆ ಏನೂ ಇಲ್ಲ. ಆದರೆ ಕೆಲಸದ ಒತ್ತಡ, ಕಸಿಬಿಸಿ, ಮಾನಸಿಕ ಒತ್ತಡ ಅನ್ನೋದು ಈ ಜವಾಬ್ದಾರಿಗಳ ಕಾರಣದಿಂದಾಗಿ ಎಲ್ಲೋ ಒಂದು ಕಡೆ ನೀವು ಈ ಸುಸ್ತಿನತ ಅಂದರೆ ಜಾಸ್ತಿ ಕಸಿಬಿಸಿ ಇರತಕ್ಕಂತಹ ಒಂದು ಜೀವನ, ಇದರಿಂದ ನಿಮಗೆ ಏನಾಗುತ್ತೆ, ಸ್ವಲ್ಪ ಒತ್ತಡ ಅಂತ ಅನಿಸುತ್ತೆ ಅಥವಾ ಆಯಾಸ ಅಂತ ಅನಿಸುತ್ತೆ. ಇದಕ್ಕೆ ನೀವು ಧ್ಯಾನ ಮತ್ತು ವ್ಯಾಯಾಮ ಮಾಡತಕ್ಕಂಥದ್ದು. ಈ ಆರೋಗ್ಯದಲ್ಲಿ ಸ್ವಲ್ಪ ಆಯಾಸ, ಸುಸ್ತು ಏನಾದರೂ ಕಂಡು ಬಂದರೆ ತಕ್ಷಣ ನೀವು ಆಸ್ಪತ್ರೆಗೆ ತೋರಿಸತಕ್ಕಂಥದ್ದು. ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆ ಹೆಚ್ಚು ಗಮನ ಇರಲಿ. ಅದೃಷ್ಟದ ತಿಂಗಳು ಅಂತ ಅನ್ನಬಹುದು. ಶುಭ ಫಲಗಳೇ ದೊರೆಯುತ್ತೆ ಎಲ್ಲರಿಗೂ ಸಹ. ಧನ್ಯವಾದಗಳು.